Gold smuggling ಕೇಸ್ನಲ್ಲಿ ನಟಿ ರನ್ಯಾ ರಾವ್ ಪರಪ್ಪನ ಅಗ್ರಹಾರದಲ್ಲಿದ್ದಾರೆ. ಆದರೆ ಡಿಆರ್ಐ ಅಧಿಕಾರಿಗಳ ತನಿಖೆಯಲ್ಲಿ ಪ್ರತಿ ಕ್ಷಣಕ್ಕೂ ಮೇಜರ್ ಟ್ವಿಸ್ಟ್ಗಳು ಸಿಗ್ತಾ ಇದೆ. Dubai to Bengaluru master plan ಆಗಿದ್ ಹೇಗೆ, ಯಾರು ಇದ್ರ ಕಿಂಗ್ ಪಿನ್ ಅನ್ನೋದ್ರ ಕುರಿತು ಎಕ್ಸ್ಕ್ಲೂಸಿವ್ ಮಾಹಿತಿ ರಿಪಬ್ಲಿಕ್ ಕನ್ನಡದಲ್ಲಿ. ಗೋಲ್ಡ್ ಡೀಲ್ ಮಾನಿಟರ್ ಮಾಡ್ತಾ ಇದ್ದಿದ್ದು ಯಾರು, ಜಸ್ಟ್ ಕೊರಿಯರ್ ಕೆಲಸ ಮಾಡ್ತಿದ್ಲಾ ರನ್ಯಾ ಅನ್ನೋದು ಪ್ರಶ್ನೆ. ಯಾವಾಗ Ranya Rao gold smuggling ಕೇಸ್ನಲ್ಲಿ ಅಂಧರಾದ್ಲೋ ಆಗಲೇ ಬಹುದೊಡ್ಡ ಪ್ರಶ್ನೆ ಉಂಟಾಗಿದ್ದು, ಈಕೆಯ ಪಾತ್ರ ಏನು gold smuggling ನಲ್ಲಿ ಅಂತ. ಈಕೆನೇ ರೂವಾರಿನ, ಈಕೆನೇ ಕಿಂಗ್ ಪಿನ್ನ, ಈಕೆ ಒಬ್ಬಳೇ gold smuggling ಮಾಡ್ತಾ ಇದ್ಲಾ, ಈಕೆಯ ಹಿಂದೆ ಯಾರಾದ್ರೂ ಇದ್ದಾರಾ, ಯಾರಾದ್ರ ಪ್ರಭಾವ ಬೀರಿದ್ರಾ? ಇದೆಲ್ಲ ಪ್ರಶ್ನೆಗಳಿಗೂ ಕೂಡ ಡಿಆರ್ಐ ಅಧಿಕಾರಿಗಳ ತನಿಖೆಯಲ್ಲಿ ಬಹುತೇಕ ಒಂದಷ್ಟು ಉತ್ತರ ಸಿಕ್ಕಿದೆ. ಕಾರಣ ಈಕೆ ಒಬ್ಬಾಕೆ ಅಲ್ಲ, ಈತನ ಹಿಂದೆ ತರುಣ್ ಅನ್ನೋನು ಕೂಡ ಕೆಲಸ ಮಾಡ್ತಾ ಇದ್ದ ಅಂತ ಆತನ ಬಂಧನ ಕೂಡ ಆಯಿತು. ಬಟ್ ಈಕೆಯ ಪಾತ್ರದ ಬಗ್ಗೆ ಈಗ ತನಿಖೆಯನ್ನ ಚುರುಕುಗೊಳಿಸಲಾಗಿದೆ. ಆತನ ಡೈರೆಕ್ಷನ್, ಇವಳ ಆಕ್ಟಿಂಗ್, ಕೋಟಿ ಕಲೆಕ್ಷನ್. gold smuggling ನ ಮಾಸ್ಟರ್ ಮೈಂಡ್ ತರುಣ್ ರಾಜ್. ಹಣದಾಸೆ ತೋರಿಸಿ ರನ್ಯಾ ಕಂಟ್ರೋಲ್ ಮಾಡ್ತಿದ್ನಂತೆ ತರುಣ್ ರಾಜ್. ಮೊದಲೇ ದುಬೈನಲ್ಲಿ ಸ್ಪಾಟ್ ಫಿಕ್ಸ್ ಮಾಡಿದ್ನಂತೆ ತರುಣ್. ಸಿನಿಮಾ ರೀತಿಯಲ್ಲಿ Dubai ಟ್ರಿಪ್ ಪ್ಲಾನ್ ಮಾಡ್ತಾ ಇದ್ನಂತೆ ಈ ತರುಣ್. ರನ್ಯಾ ಎಲ್ಲಿಗೆ ಹೋಗ್ಬೇಕು ಅನ್ನೋ ಮಾಹಿತಿಯನ್ನ ಈತನೇ ಕೊಡ್ತಾ ಇದ್ದ. ಬೆಂಗಳೂರಲ್ಲಿ ಎಲ್ಲಿ ಡೆಲಿವರಿ ಮಾಡಬೇಕು ಅನ್ನೋದ್ರ ಬಗ್ಗೆ ಕೂಡ ಈತನೇ ಮಾಹಿತಿ ಕೊಡ್ತಾ ಇದ್ದ. ರನ್ಯಾಗೆ ಎಲ್ಲೂ ಲಿಂಕ್ ಬಿಟ್ಟು ಕೊಟ್ಟಿಲ್ಲ ತರುಣ್ ರಾಜ್ ಅನ್ನೋದ್ರ ಡೀಟೇಲ್ಸ್ ಸದ್ಯ ಸಿಗ್ತಾ ಇದೆ. ಇನ್ಫ್ಯಾಕ್ಟ್ ಈ ರನ್ಯಾ ರಾವ್ ಡಿಆರ್ಐ ಅಧಿಕಾರಿಗಳ ವಿಚಾರಣೆಯ ಸಂದರ್ಭದಲ್ಲಿ ಕೊಟ್ಟಿರುವಂತಹ ಹೇಳಿಕೆ ಕೂಡ ಅಷ್ಟೇ. ದುಬೈಯಲ್ಲಿ ಚಿನ್ನ ಕೊಟ್ಟರು ಸಹ ಬೆಂಗಳೂರಿನ ಆಟೋದಲ್ಲಿ ಅದನ್ನ ಇಡಕ್ ಹೇಳಿದ್ರು, ಇದರಲ್ಲಿ ನನ್ನ ಪಾತ್ರ ಇಲ್ಲ, ನನಗೇನು ಗೊತ್ತಿಲ್ಲ ಅಂತ. ಅಲ್ಲಿ ತರುಣ್ ರಾಜ್ ಅವರ ಪಾತ್ರನೇ ಬಹುದೊಡ್ಡದಿತ್ತು ಅನ್ನುವಂತಹ ವಿಚಾರ ಬೆಳಕಿಗೆ ಬರ್ತಾ ಇದೆ. ಈ ಬಗ್ಗೆ ಮತ್ತಷ್ಟು ಡೀಟೇಲ್ಸ್ ಅನ್ನ ಕೊಡ್ತಾ ಹೋಗ್ತಾರೆ ನಮ್ಮ ಪ್ರತಿನಿಧಿ ಅರವಿಂದ್. ನೇರ ಸಂಪರ್ಕದಲ್ಲಿ ಜಾಯಿನ್ ಆಗ್ತಿದ್ದಾರೆ. Arvind, gold gold smuggling case ಬೆಳಕಿಗೆ ಬಂದಾಗ್ಲೇ ರನ್ಯಾ ರಾವ್ ಪಾತ್ರ ಏನು ಇದ್ರಲ್ಲಿ ಅನ್ನೋದು ಪ್ರಶ್ನೆ ಆಗಿತ್ತು. ಈಕೆನೇ ರುವಾರಿನ ಅಥವಾ ಜಸ್ಟ್ ಡೆಲಿವರಿ ಗರ್ಲ್ ಆಗಿ ಈಕೆ ಕೆಲಸ ಮಾಡ್ತಾ ಇದ್ಲಾ, ಯಾರ ಅಣತಿಯಂತೆ ಮಾಡ್ತಾ ಇದ್ಲು ಅನ್ನೋದು ಪ್ರಶ್ನೆ ಆಗಿತ್ತು. ಈಗ ತನಿಖೆಯ ಸಂದರ್ಭದಲ್ಲಿ ಬೆಳಕಿಗೆ ಬಂದಿರುವಂತಹ ವಿಚಾರಗಳು ಏನು, ಎಕ್ಸಾಕ್ಟ್ಲಿ ಈಕೆ ಪಾತ್ರ ಏನಾಗಿತ್ತು ಇದರಲ್ಲಿ?
ಎಸ್ ಶ್ರುತಿ, Ranya Rao case ಏನಿದೆ, ಅಕ್ರಮ gold smuggling case ಏನಿದೆ, ಈ ಒಂದು ಕೇಸ್ಗೆ ದಿನೇ ದಿನೇ ತಿರುವು ಸಿಗ್ತಾ ಇರುವಂತದ್ದು, ಟ್ವಿಸ್ಟ್ ಸಿಗ್ತಾ ಇರುವಂತದ್ದು. ಸದ್ಯ ಬರ್ತಾ ಇರುವಂತಹ ಮಾಹಿತಿ ಏನಂತಂದ್ರೆ, ಎ ಟು ಆರೋಪಿಯಾಗಿರುವಂತಹ ತರುಣ್ ಏನಿದ್ದಾನೆ, ಈತ Dubai ಟು ಬೆಂಗಳೂರು ಒಂದು ಮಾಸ್ಟರ್ ಪ್ಲಾನ್ ನ ಮಾಡಿರ್ತಾನೆ. ಇಲ್ಲಿ ರನ್ಯಾಳ ಪಾತ್ರ ಏನಂತಂದ್ರೆ ಒಂದು ಸೇತುವೆ ಆಗಿ, ಅಂದ್ರೆ ಜಸ್ಟ್ ಒಂದು ಪಾಸ್ಪೋರ್ಟ್ ರೀತಿಯಲ್ಲಿ ಆಕೆ ಒಂದು ಗೋಲ್ಡ್ ನ ತಂದು ಇಲ್ಲಿ ತಲುಪಿಸುವಂತಹ ಕೆಲಸವನ್ನ ಮಾಡ್ತಾ ಇರ್ತಾಳೆ ಅನ್ನುವಂತಹ ಪ್ರಾಥಮಿಕ ಮಾಹಿತಿ ಬರ್ತಾ ಇರುವಂತದ್ದು. ಅಂದ್ರೆ ಈ ರನ್ಯಾಗೆ ಆತ ದುಡ್ಡಿನ ಆಸೆಯನ್ನ ತೋರಿಸಿ ಆಕೆಯನ್ನ ಕೈಗೊಂಬೆಯಾಗಿ ಇಟ್ಕೊಂಡಿರ್ತಾನೆ ಅನ್ನುವಂತಹ ಮಾಹಿತಿ ಕೂಡ ಒಂದು ಕಡೆ ಬರ್ತಾ ಇದೆ. ರನ್ಯಾಳಿಗೆ ಯಾವುದೇ ರೀತಿಯಾದಂತಹ ಸಿಂಡಿಕೇಟ್ ನ ವ್ಯಕ್ತಿಗಳಾಗಿರ್ಬೋದು, ಇನ್ನುಳಿದವರಾಗಿರ್ಬೋದು, ಆ ಬಗೆಗೆ ಆಕೆಗೆ ಲಿಂಕ್ ನ ತಂದು ಕೊಡದೆ ಆತನೇ ಕೇವಲ ಒಂದು ದುಬೈದಿಂದ ಇಂತಹ ವ್ಯಕ್ತಿ ನಿನಗೆ ಗೋಲ್ಡ್ ಕೊಡ್ತಾರೆ, ಅಲ್ಲಿಂದ ನೀನು ಈ ರೀತಿಯಾಗಿ ತಂದು ಇದನ್ನ ಈ ಒಂದು ಸ್ಥಳದಲ್ಲಿ ಇಡಬೇಕು ಅನ್ನುವಂತಹ ಮಾಹಿತಿಯನ್ನ ಆತ ಹೇಳ್ತಾ ಹೇಳ್ತಿದ್ದ ಅನ್ನುವಂಥದ್ದನ್ನ ರಮ್ಯಾ ಕೂಡ ಹೇಳಿಕೆಯಲ್ಲಿ ಹೇಳ್ ಹೇಳಿರುವಂತದ್ದು. ಸದ್ಯ ಡಿಆರ್ಐ ಅಧಿಕಾರಿಗಳ ಮುಂದೆ ತರುಣ್ ರಾಜ್ ಕೂಡ ಈ ಒಂದು ಹೇಳಿಕೆಯನ್ನ ಹೇಳಿರುವಂತದ್ದು. ಸದ್ಯ ಈ ಒಂದು ದಾಖಲೆಗಳು ಅಂದ್ರೆ ವಿಚಾರಣೆ ಸಂದರ್ಭದಲ್ಲಿ ಈ ಒಂದು ಮಾಹಿತಿಗಳು ಹೊರ ಬರ್ತಾ ಇರೋದು. ಮತ್ತೊಂದು ಕಡೆ ಈ ಒಂದು ರನ್ಯಾಳ ಮಲತಂದೆಯಾಗಿರುವಂತಹ ಡಿಜಿಪಿ ಅವ್ರಿಗೂ ಕೂಡ ಒಂದು ತನಿಖೆಯ ಬಿಸಿ ಚುರುಕು ಮುಟ್ಟಿರುವಂತದ್ದು. ಅತ್ತ ಐಎಎಸ್ ಅಧಿಕಾರಿ ಏನು ರಾಮ್ ಗೌರವ್ ಗುಪ್ತಾ ಇದ್ದಾರೆ, ಅವರ ಜೊತೆಗೆ ವಂಶಿಕೃಷ್ಣ ಇದ್ದಾರೆ. ಅವರು ಪ್ರೋಟೋಕಾಲ್ ಸಿಬ್ಬಂದಿಗಳನ್ನ ಅಂದ್ರೆ ಮೂವರು ಪ್ರೋಟೋಕಾಲ್ ಸಿಬ್ಬಂದಿಗಳನ್ನ ಈಗಾಗಲೇ ವಿಚಾರಣೆ ಮಾಡಿರುವಂತದ್ದು ಏರ್ಪೋರ್ಟ್ ನಲ್ಲಿ. ಈ ಒಂದು ಹಂತದಲ್ಲಿ ಸರ್ಕಾರ ಕೂಡ ಈಗ ಈಗಾಗಲೇ ಹಿರಿಯ ಅಧಿಕಾರಿಗೆ ಒಂದು ಕಡ್ಡಾಯ ರಜೆಯನ್ನ ತೆಗೆದುಕೊಳ್ಬೇಕು ಅನ್ನುವಂತಹ ಸೂಚನೆಯನ್ನ ಕೂಡಿತ್ತು ಕೊಟ್ಟಿತ್ತು. ಆ ಒಂದು ಕಡ್ಡಾಯ ರಜೆಯಲ್ಲಿ ಹಿರಿಯ ಅಧಿಕಾರಿ ಇರುವಂತದ್ದು ಎಲ್ಲ ಒಂದು ಕಡೆ ಅವರಿಗೆ ಈ ಒಂದು ಹಿರಿಯ ಅಧಿಕಾರಿಗೆ ತನಿಖೆಯ ಬಿಸಿ ಮುಟ್ಟುತ್ತೆ ಅನ್ನುವಂತಹ ಮಾಹಿತಿ ಕೂಡ ಬರ್ತಾ ಇದೆ.
S S Arvind, gold smuggling ಕೇಸ್ನಲ್ಲಿ ನಟಿ ರನ್ಯಾ ರಾವ್ ಪರಪ್ಪನ ಅಗ್ರಹಾರದಲ್ಲಿದ್ದಾರೆ. ಆದ್ರೆ ಡಿಆರ್ಐ ಅಧಿಕಾರಿಗಳ ತನಿಖೆಯಲ್ಲಿ ಪ್ರತಿ ಕ್ಷಣಕ್ಕೂ ಮೇಜರ್ ಟ್ವಿಸ್ಟ್ಗಳು ಸಿಗ್ತಾ ಇದೆ. Dubai to Bengaluru master plan ಆಗಿದ್ ಹೇಗೆ, ಯಾರು ಇದ್ರ ಕಿಂಗ್ ಪಿನ್ ಅನ್ನೋದ್ರ ಕುರಿತು ಎಕ್ಸ್ಕ್ಲೂಸಿವ್ ಮಾಹಿತಿ ರಿಪಬ್ಲಿಕ್ ಕನ್ನಡದಲ್ಲಿ. ಗೋಲ್ಡ್ ಡೀಲ್ ಮಾನಿಟರ್ ಮಾಡ್ತಾ ಇದ್ದಿದ್ದು ಯಾರು, ಜಸ್ಟ್ ಕೊರಿಯರ್ ಕೆಲಸ ಮಾಡ್ತಿದ್ಲಾ ರನ್ಯಾ ಅನ್ನೋದು ಪ್ರಶ್ನೆ. ಯಾವಾಗ Ranya Rao gold smuggling ಕೇಸ್ನಲ್ಲಿ ಅಂಧರಾದ್ಲೋ ಆಗಲೇ ಬಹುದೊಡ್ಡ ಪ್ರಶ್ನೆ ಉಂಟಾಗಿದ್ದು, ಈಕೆಯ ಪಾತ್ರ ಏನು gold smuggling ನಲ್ಲಿ ಅಂತ. ಈಕೆನೇ ರೂವಾರಿನ, ಈಕೆನೇ ಕಿಂಗ್ ಪಿನ್ನ, ಈಕೆ ಒಬ್ಬಳೇ gold smuggling ಮಾಡ್ತಾ ಇದ್ಲಾ, ಈಕೆಯ ಹಿಂದೆ ಯಾರಾದ್ರೂ ಇದ್ದಾರಾ, ಯಾರಾದ್ರ ಪ್ರಭಾವ ಬೀರಿದ್ರಾ? ಇದೆಲ್ಲ ಪ್ರಶ್ನೆಗಳಿಗೂ ಕೂಡ ಡಿಆರ್ಐ ಅಧಿಕಾರಿಗಳ ತನಿಖೆಯಲ್ಲಿ ಬಹುತೇಕ ಒಂದಷ್ಟು ಉತ್ತರ ಸಿಕ್ಕಿದೆ. ಕಾರಣ ಈಕೆ ಒಬ್ಬಾಕೆ ಅಲ್ಲ, ಈತನ ಹಿಂದೆ ತರುಣ್ ಅನ್ನೋನು ಕೂಡ ಕೆಲಸ ಮಾಡ್ತಾ ಇದ್ದ ಅಂತ ಆತನ ಬಂಧನ ಕೂಡ ಆಯಿತು. ಬಟ್ ಈಕೆಯ ಪಾತ್ರದ ಬಗ್ಗೆ ಈಗ ತನಿಖೆಯನ್ನ ಚುರುಕುಗೊಳಿಸಲಾಗಿದೆ. ಆತನ ಡೈರೆಕ್ಷನ್, ಇವಳ ಆಕ್ಟಿಂಗ್, ಕೋಟಿ ಕಲೆಕ್ಷನ್. gold smuggling ನ ಮಾಸ್ಟರ್ ಮೈಂಡ್ ತರುಣ್ ರಾಜ್. ಹಣದಾಸೆ ತೋರಿಸಿ ರನ್ಯಾ ಕಂಟ್ರೋಲ್ ಮಾಡ್ತಿದ್ನಂತೆ ತರುಣ್ ರಾಜ್. ಮೊದಲೇ ದುಬೈನಲ್ಲಿ ಸ್ಪಾಟ್ ಫಿಕ್ಸ್ ಮಾಡಿದ್ನಂತೆ ತರುಣ್. ಸಿನಿಮಾ ರೀತಿಯಲ್ಲಿ dubai ಟ್ರಿಪ್ ಪ್ಲಾನ್ ಮಾಡ್ತಾ ಇದ್ನಂತೆ ಈ ತರುಣ್. ರನ್ಯಾ ಎಲ್ಲಿಗೆ ಹೋಗ್ಬೇಕು ಅನ್ನೋ ಮಾಹಿತಿಯನ್ನ ಈತನೇ ಕೊಡ್ತಾ ಇದ್ದ. ಬೆಂಗಳೂರಲ್ಲಿ ಎಲ್ಲಿ ಡೆಲಿವರಿ ಮಾಡಬೇಕು ಅನ್ನೋದ್ರ ಬಗ್ಗೆ ಕೂಡ ಈತನೇ ಮಾಹಿತಿ ಕೊಡ್ತಾ ಇದ್ದ. ರನ್ಯಾಗೆ ಎಲ್ಲೂ ಲಿಂಕ್ ಬಿಟ್ಟು ಕೊಟ್ಟಿಲ್ಲ ತರುಣ್ ರಾಜ್ ಅನ್ನೋದ್ರ ಡೀಟೇಲ್ಸ್ ಸದ್ಯ ಸಿಗ್ತಾ ಇದೆ. ಇನ್ಫ್ಯಾಕ್ಟ್ ಈ ರನ್ಯಾ ರಾವ್ ಡಿಆರ್ಐ ಅಧಿಕಾರಿಗಳ ವಿಚಾರಣೆಯ ಸಂದರ್ಭದಲ್ಲಿ ಕೊಟ್ಟಿರುವಂತಹ ಹೇಳಿಕೆ ಕೂಡ ಅಷ್ಟೇ. ದುಬೈಯಲ್ಲಿ ಚಿನ್ನ ಕೊಟ್ಟರು ಸಹ ಬೆಂಗಳೂರಿನ ಆಟೋದಲ್ಲಿ ಅದನ್ನ ಇಡಕ್ ಹೇಳಿದ್ರು, ಇದರಲ್ಲಿ ನನ್ನ ಪಾತ್ರ ಇಲ್ಲ, ನನಗೇನು ಗೊತ್ತಿಲ್ಲ ಅಂತ. ಅಲ್ಲಿ ತರುಣ್ ರಾಜ್ ಅವರ ಪಾತ್ರನೇ ಬಹುದೊಡ್ಡದಿತ್ತು ಅನ್ನುವಂತಹ ವಿಚಾರ ಬೆಳಕಿಗೆ ಬರ್ತಾ ಇದೆ.
ಈ ಬಗ್ಗೆ ಮತ್ತಷ್ಟು ಡೀಟೇಲ್ಸ್ ಅನ್ನ ಕೊಡ್ತಾ ಹೋಗ್ತಾರೆ ನಮ್ಮ ಪ್ರತಿನಿಧಿ ಅರವಿಂದ್. ನೇರ ಸಂಪರ್ಕದಲ್ಲಿ ಜಾಯಿನ್ ಆಗ್ತಿದ್ದಾರೆ. Arvind, gold gold smuggling case ಬೆಳಕಿಗೆ ಬಂದಾಗ್ಲೇ ರನ್ಯಾ ರಾವ್ ಪಾತ್ರ ಏನು ಇದ್ರಲ್ಲಿ ಅನ್ನೋದು ಪ್ರಶ್ನೆ ಆಗಿತ್ತು. ಈಕೆನೇ ರೂವಾರಿನ ಅಥವಾ ಜಸ್ಟ್ ಡೆಲಿವರಿ ಗರ್ಲ್ ಆಗಿ ಈಕೆ ಕೆಲಸ ಮಾಡ್ತಾ ಇದ್ಲಾ, ಯಾರ ಅಣತಿಯಂತೆ ಮಾಡ್ತಾ ಇದ್ಲು ಅನ್ನೋದು ಪ್ರಶ್ನೆ ಆಗಿತ್ತು. ಈಗ ತನಿಖೆಯ ಸಂದರ್ಭದಲ್ಲಿ ಬೆಳಕಿಗೆ ಬಂದಿರುವಂತಹ ವಿಚಾರಗಳು ಏನು, ಎಕ್ಸಾಕ್ಟ್ಲಿ ಈಕೆಯ ಪಾತ್ರ ಏನಾಗಿತ್ತು ಇದರಲ್ಲಿ?
ಎಸ್ ಶ್ರುತಿ, Ranya Rao case ಏನಿದೆ, ಅಕ್ರಮ gold smuggling case ಏನಿದೆ, ಈ ಒಂದು ಕೇಸ್ಗೆ ದಿನೇ ದಿನೇ ತಿರುವು ಸಿಗ್ತಾ ಇರುವಂತದ್ದು, ಟ್ವಿಸ್ಟ್ ಸಿಗ್ತಾ ಇರುವಂತದ್ದು. ಸದ್ಯ ಬರ್ತಾ ಇರುವಂತಹ ಮಾಹಿತಿ ಏನಂತಂದ್ರೆ, ಎ ಟು ಆರೋಪಿಯಾಗಿರುವಂತಹ ತರುಣ್ ಏನಿದ್ದಾನೆ, ಈತ dubai ಟು ಬೆಂಗಳೂರು ಒಂದು ಮಾಸ್ಟರ್ ಪ್ಲಾನ್ ನ ಮಾಡಿರ್ತಾನೆ. ಇಲ್ಲಿ ರನ್ಯಾಳ ಪಾತ್ರ ಏನಂತಂದ್ರೆ ಒಂದು ಸೇತುವೆ ಆಗಿ, ಅಂದ್ರೆ ಜಸ್ಟ್ ಒಂದು ಪಾಸ್ಪೋರ್ಟ್ ರೀತಿಯಲ್ಲಿ ಆಕೆ ಒಂದು ಗೋಲ್ಡ್ ನ ತಂದು ಇಲ್ಲಿ ತಲುಪಿಸುವಂತಹ ಕೆಲಸವನ್ನ ಮಾಡ್ತಾ ಇರ್ತಾಳೆ ಅನ್ನುವಂತಹ ಪ್ರಾಥಮಿಕ ಮಾಹಿತಿ ಬರ್ತಾ ಇರುವಂತದ್ದು. ಅಂದ್ರೆ ಈ ರನ್ಯಾಗೆ ಆತ ದುಡ್ಡಿನ ಆಸೆಯನ್ನ ತೋರಿಸಿ ಆಕೆಯನ್ನ ಕೈಗೊಂಬೆಯಾಗಿ ಇಟ್ಕೊಂಡಿರ್ತಾನೆ ಅನ್ನುವಂತಹ ಮಾಹಿತಿ ಕೂಡ ಒಂದು ಕಡೆ ಬರ್ತಾ ಇದೆ. ರನ್ಯಾಳಿಗೆ ಯಾವುದೇ ರೀತಿಯಾದಂತಹ ಸಿಂಡಿಕೇಟ್ ನ ವ್ಯಕ್ತಿಗಳಾಗಿರ್ಬೋದು, ಇನ್ನುಳಿದವರಾಗಿರ್ಬೋದು, ಆ ಬಗೆಗೆ ಆಕೆಗೆ ಲಿಂಕ್ ನ ತಂದು ಕೊಡದೆ ಆತನೇ ಕೇವಲ ಒಂದು ದುಬೈದಿಂದ ಇಂತಹ ವ್ಯಕ್ತಿ ನಿನಗೆ ಗೋಲ್ಡ್ ಅನ್ನ ಕೊಡ್ತಾರೆ, ಅಲ್ಲಿಂದ ನೀನು ಈ ರೀತಿಯಾಗಿ ತಂದು ಇದನ್ನ ಈ ಒಂದು ಸ್ಥಳದಲ್ಲಿ ಇಡಬೇಕು ಅನ್ನುವಂತಹ ಮಾಹಿತಿಯನ್ನ ಆತ ಹೇಳ್ತಾ ಹೇಳ್ತಿದ್ದ ಅನ್ನುವಂಥದ್ದನ್ನ ರನ್ಯಾ ಕೂಡ ಹೇಳಿಕೆಯಲ್ಲಿ ಹೇಳ್ ಹೇಳಿರುವಂತದ್ದು. ಸದ್ಯ dri ಅಧಿಕಾರಿಗಳ ಮುಂದೆ ತರುಣ್ ರಾಜ್ ಕೂಡ ಈ ಒಂದು ಹೇಳಿಕೆಯನ್ನ ಹೇಳಿರುವಂತದ್ದು. ಸದ್ಯ ಈ ಒಂದು ದಾಖಲೆಗಳು ಅಂದ್ರೆ ವಿಚಾರಣೆ ಸಂದರ್ಭದಲ್ಲಿ ಈ ಒಂದು ಮಾಹಿತಿಗಳು ಹೊರ ಬರ್ತಾ ಇರೋದು. ಮತ್ತೊಂದು ಕಡೆ ಈ ಒಂದು ರನ್ಯಾಳ ಮಲತಂದೆಯಾಗಿರುವಂತಹ ಡಿಜಿಪಿ ಅವ್ರಿಗೂ ಕೂಡ ಒಂದು ತನಿಖೆಯ ಬಿಸಿ ಚುರುಕು ಮುಟ್ಟಿರುವಂತದ್ದು. ಅತ್ತ I A S ಅಧಿಕಾರಿ ಏನು ರಾಮ್ ಗೌರವ್ ಗುಪ್ತಾ ಇದ್ದಾರೆ, ಅವರ ಜೊತೆಗೆ ವಂಶಿಕೃಷ್ಣ ಇದ್ದಾರೆ, ಅವರು ಪ್ರೋಟೋಕಾಲ್ ಸಿಬ್ಬಂದಿಗಳನ್ನ.